ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕೂಡ್ಲಿಗಿ ತಾಲೂಕಿನ ಶ್ರೀ ವಾಲ್ಮೀಕಿ ಮಹರ್ಷಿ ಜಯಂತಿ ಪೂರ್ವಭಾವಿ ಸಭೆಗೆ ಎಸ್ಟಿ ಸಮುದಾಯದ ಮುಖಂಡರು ಬಹಿಷ್ಕಾರ. ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯಿತಿ ಕೂಡ್ಲಿಗಿ ಹಾಗೂ ವಿಜಯನಗರ ಜಿಲ್ಲೆ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಕೂಡ್ಲಿಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆಗೆ ಶುಕ್ರವಾರದಂದು ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ತಹಶೀಲ್ದಾರರಾದ ಕುಮಾರಿ ವಿಕೆ ನೇತ್ರಾವತಿ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಯಿತು. ಈ ಸಭೆಯನ್ನ ಕುರಿತು ಶ್ರೀ ಮಹರ್ಷಿ ವಾಲ್ಮೀಕಿ ತಾಲೂಕಾ ಸಮುದಾಯದ ಅಧ್ಯಕ್ಷರಾದ ಸುರೇಶ್ ರವರು ಈ ಸಭೆಯನ್ನ ಕುರಿತು ಮಾತನಾಡಿದರು. ಹಾಗೂ ವಾಲ್ಮೀಕಿ ಸಮುದಾಯಕ್ಕೆ ಸರ್ಕಾರದಿಂದ ಕುರುಬ ಸಮುದಾಯವನ್ನ ಪರಿಶಿಷ್ಟ ಜಾತಿಗೆ ಸೇರ್ಪಡೆ ಮಾಡಲು ಮುಂದಾಗಿರುವ ಸರ್ಕಾರದ ವಿರುದ್ಧ ಕೂಡ್ಲಿಗಿ ತಾಲೂಕಿನ ಸಮುದಾಯದವರು ವೇದಿಕೆ ಮೇಲೆ ಇದ್ದ ಕಾರಣ ಈ ಸಭೆಯನ್ನ ಬಹಿಷ್ಕರಿಸಿ ಸಭೆಯಿಂದ ಹೊರ ನಡೆದರು. ಹಾಗೆಯೇ ಸಮುದಾಯದ ಮುಖಂಡರು ಸಭೆಯಿಂದ ಹೊರ ನಡೆದ ನಂತರ ಸಭೆ ನಡೆಯುವ ಹಾಲಿನಲ್ಲಿ ಖಾಲಿ ಖಾಲಿ ಚೇರ್ಗಳು ಕಂಡು ಬಂದವು. ಹಾಗೆ ಈ ಸಂದರ್ಭದಲ್ಲಿ ತಾಲೂಕಾ ಮಟ್ಟದ ಅಧಿಕಾರಿ ವರ್ಗದವರು ಮಾತ್ರ ಸಭೆಯನ್ನ ಮುಂದುವರಿಸಿ ಸರ್ಕಾರದ ನಿಯಮಾವಳಿಯನ್ನ ಕುರಿತು ಮಾತನಾಡಿದರು. ಅದಕ್ಕೆ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಸರ್ಕಾರದಿಂದ ಮಾಡುವಂತೆ ದಿನಾಂಕ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ನಿಯಮಾವಳಿಗಳನ್ನು ಮುಂದುವರಿಸಲು ಸಂಬಂಧಪಟ್ಟ ಇಲಾಖೆಗಳಿಗೆ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಜವಾಬ್ದಾರಿಗಳನ್ನು ವಹಿಸಿದ್ದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ನರಸಪ್ಪರವರು ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಾದ ದಾದಾಪೀರ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ವೆಂಕಟೇಶ್, ತಾಲೂಕಾ ಪರಿಶಿಷ್ಟ ಪಂಗಡದ ಇಲಾಖೆಯ ಅಧಿಕಾರಿಗಳಾದ ಭಾಷಾ ಮತ್ತು ವಿವಿಧ ತಾಲೂಕಾ ಸಮುದಾಯದ ಅಧ್ಯಕ್ಷರು ಹಾಗೂ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕೂಡ್ಲಿಗಿ ತಾಲೂಕಿನ ಅಂಬೇಡ್ಕರ್ ಸಂಘದ ಅಧ್ಯಕ್ಷರಾದ ಕೃಷ್ಣಪ್ಪನವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅನ್ನೋದು ನಮಗೆ ಇರೋದು ಬಿಟ್ರೆ
ಅದು ಮೇಡಮ್, ದೊಡ್ಡ ಅನ್ಯಾಯ ಆಗ್ತದಲ್ಲ ನಮಗೆ. ಹೆಂಗ್ ಬಾಯಿ ನಮ್ಮ
ಸರ್ಕಾರ ಡಿಸಿಷನ್ ತಗೊಳುತ್ತೆ. ನೀವೇನ್ ಡಿಸಿಷನ್ ತಗೋತೀರೋ ಆಮೇಲೆ ಅದ್ರ ಮೇಲೆ ನಾವು ಸ್ಟ್ಯಾಂಡ್ ಆಗಿ ಮತ್ತೆ ಇನ್ನೊಂದು ಮೀಟಿಂಗ್ ತಗೋಬೇಕಂದ್ರೆ ಈಗ ದಸರಾ ಕಂಟಿನ್ಯೂಸ್ ಹಾಲಿಡೇಸ್ ಇರೋದ್ರಿಂದ ಮತ್ತೆ ನಮ್ಗೆ ಆಫೀಸ್ ವರ್ಕ್ ಕೂಡ ಲ್ಯಾಗ್ ಆಗುತ್ತೆ.
ಮೇಡಮ್, ಇಲ್ಲಿ ಸನ್ಮಾನ ಮಾಡೋದಕ್ಕೆ ಎಲ್ಲ ಪ್ರೆಸ್ ಪತ್ರಿಕೆ ಜನಾಂಗ ಮುಖಂಡಗಳೆಲ್ಲ ಹೆಸರುಗಳಿದಾವ.
ಹಾ,
ಅವ್ರು ಯಾರು ಇಲ್ಲ ಇಲ್ಲಿ. ಮತ್ತೆ ಹೆಂಗ ನೀವು?
ಅಲ್ಲ, ನಾವು ಮಾಡ್ತೀವಿ, ಟೀಮ್ ಮಾಡ್ತೀವಿ. ಮತ್ತೆ ಯಾರು ಬಂದಿಲ್ಲ ಅಂದ್ರೆ ನಾವೇ ಆರಿಸ್ತೀವಿ. ಏನ್ ಮಾಡೋಣ ನೋಡೋಣ. ಸ್ಟಾರ್ಟ್ ಮಾಡಿ.
ಬೇಡ ಬೇಡ ಬೇಡ, ಇಲ್ಲಿ ಬರುತ್ತಳ್ರಿ.
ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಎರಡ್ ಸಾವಿರದ ಇಪ್ಪತ್ತೈದರ ಪೂರ್ವಭಾವಿ ಸಭೆಯನ್ನು ತಾಲೂಕಾಡಳಿತ ಹಾಗೂ ತಾಲೂಕು ಪಂಚಾಯತಿ ಕೂಡ್ಲಿಗಿ, ಪರಿಶಿಷ್ಟ ಪಂಗಡ ಇಲಾಖೆ ಅವರು ಈ ದಿನ ಕೂಡ್ಲಿಗಿಯಲ್ಲಿ ಆಯೋಜನೆ ಮಾಡಿರ್ತಾರೆ.
ಅಲ್ಲಿಗಾರ ಬರೋದು.
ಈ ಪೂರ್ವಭಾವಿ ಸಭೆಯನ್ನು ನಮ್ಮ ಕೂಡ್ಲಿಗಿ ತಾಲೂಕಿನ ಸಮಸ್ತ ವಾಲ್ಮೀಕಿ ಬಂಧುಗಳು ಬಹಿಷ್ಕರಿಸುತ್ತಿದ್ದೇವೆ. ಕಾರಣ, ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಟಿ ಪರಿಶಿಷ್ಟ ಪಂಗಡ ಎಸ್ ಟಿಗೆ ಮೇಲ್ವರ್ಗದ ಸಮುದಾಯಗಳನ್ನು ಸೇರಿಸುತ್ತಾ ಸೇರಿಸಲು ನಿಯೋಜನೆ ಮಾಡಿದ್ದಾರೆ. ಆ ನಿಯೋಜನೆ ಮಾಡಿರ್ತಕ್ಕಂಥದ್ದು ನಮ್ಮ ಎಸ್ ಟಿ ಸಮುದಾಯಕ್ಕೆ ಮುಂಬರ್ತಕ್ಕಂಥ ದಿನಗಳಲ್ಲಿ ತುಂಬ ಅನ್ಯಾಯದ ವಿಷಯ. ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೆ, ನಮ್ಮ ಆರ್ಥಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಬೆಳೆಯಲು ನಮ್ಮ ಮುಂದಿನ ಪೀಳಿಗೆಗೆ ಬಹಳ ದೊಡ್ಡ ಅನ್ಯಾಯವಾಗುತ್ತೆ. ಆದ ಕಾರಣ ಇಷ್ಟೆಲ್ಲ ನಮ್ಮ ಸಮಾಜಕ್ಕೆ ಅನ್ಯಾಯ ಇಟ್ಕೊಂಡು ನಾವು ವಾಲ್ಮೀಕಿ ಜಯಂತಿ ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ. ಆದ ಕಾರಣ ನಾವು ಎಲ್ಲರೂ ಒಗ್ಗೂಡಿ ಒಂದು ನಿರ್ಣಯ ತಗೊಂಡು ಈ ಬಹಿಷ್ಕಾರವನ್ನು ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಗುರುಪೀಠದ ಮಾನ್ಯ ಪ್ರಸನ್ನಾನಂದ ಗುರುಗಳ ಆದೇಶದಂತೆ ಏನ್ ತೀರ್ಮಾನ ತ- ತಗೊಳ್ಬೇಕೆಂದು ಎಲ್ಲರೂ ತಗೊಂಡು ಆದೇಶದಂತೆ ಪ್ರ- ಪತ್ರಿಕೋದ್ಯಮದ ಮುಖಾಂತರ ತಿಳಿಸಿ ಮುಂಬರುವ ಜಯಂತಿ ಆಚರಣೆ ಮಾಡಬೇಕೋ ಬೇಡವಾ ಅಂತಂದು ತಿಳಿಸುತ್ತೇವೆ.
ನಾವಿಲ್ಲ, ನಾರ್ಮಲ್ ಆಗಿ ಅಂಬೇಡ್ಕರ್ ಜಯಂತಿಗೆ ಹಂಗೆ ಮಾಡ್ತೀವಿ. ಇರಕ್ ಬರೋದಿಲ್ಲ, ಏನೋ ಮಾಡ್ತೀವಿ, ಸರ್ಕಾರದಿಂದ ಡಿಸಿಷನ್ ತಗೋತೀವಿ.
ಅವ್ರು ಆಮೇಲೆ ಆಫೀಸಲ್ಲಿ ಮೀಟಿಂಗ್.
ತಡ ಆಗ್ಲಿಲ್ಲ ಬಿಡ ನಮ್ಮ ಎಲ್ಲ ತಿಂದು ಕೈ ತೊಳ್ಕೊಂಡಂಗ ಆತು, ನೀರ್ ಸತಿ ಕುಡಿಲಿಲ್ಲ.
ನಡಾವಳಿಗಳನ್ನ ಮಾನ್ಯ ಅಧ್ಯಕ್ಷರು ಕುಮಾರಿ ನೇತ್ರಾವತಿ ವಿ ಕೆ, ಮಾನ್ಯ ತಹಸೀಲ್ದಾರ್ ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಇವರು ಮುಂದಿನ ನಡೆಸಿಕೊಡ್ಬೇಕಂತ ವಿನಂತಿ.
ಒಂದೇ ಸ್ಟ್ಯಾಂಡ್, ಎಲ್ಲರಿಗೂ ಒಂದೇ ಸ್ಟ್ಯಾಂಡ್.
ಬಹಿಷ್ಕರಿಸಿದ ನಂತರ ಬಹಿಷ್ಕರಿಸಿದ ನಂತರ.